ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ನ ಆಫರ್ನ ಯಾರೆಲ್ಲ ತಗೋಬೇಕು ಅಂತ ಅನ್ಕೊಂಡಿದ್ರ ವಿತ್ ಇನ್ the next 2 days ಅಲ್ಲಿ ಇದು ಎಕ್ಸ್ಪೈರಿ ಆಗುತ್ತೆ. ಸೊ ಈ ಒಂದು 333 ರುಪೀಸ್ ಆಫರ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಡೆಫಿನೆಟ್ ಆಗಿ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ 333 ರುಪೀಸ್ನ ನೀವು ಪೇ ಮಾಡಿ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ. ಅಂಡ್ ಈ ಒಂದು 333 ಆಫರ್ ಬಂದು ನಿಮಗೆ ನೆಕ್ಸ್ಟ್ ಯಾವಾಗ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂದ್ರೆ ಈ ಒಂದು 333 ರುಪೀಸ್ ನೀವು ಪೇ ಮಾಡಿ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬಹುದು. ನನ್ನ ಪಾರ್ಟ್ನರ್ ನನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಅವ್ರಿಗೆ ನನ್ನ ಮೇಲೆ ಯಾವ ರೀತಿಯ ಒಂದು ಟ್ರೂ ಫೀಲಿಂಗ್ಸ್ ಇದೆ, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಯಾವ ಟ್ರೂ ಫೀಲಿಂಗ್ಸ್ ಇದೆ ಅಂಡ್ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. Let's begin. Oh my god, Wheel of Fortune ಇದೆ. Okay, so bottom of the card I have King of Pentacles. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. Okay, and I have Ten of Pentacles. Okay, and Six of Wands. Okay, and Wheel of Fortune ಮತ್ತೆ Six of Cups. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಈ ಒಂದು ಪಾರ್ಟ್ನರ್ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಅವರು ನಿಜವಾಗ್ಲೂ ನಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ ಅಂತ ಅಂದ್ರೆ the answer is S ಅಂತ ಹೇಳ್ತೀನಿ. So Six of Wands, Wheel of Fortune and in the same time Ten of Pentacles ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮನ್ನ ಈ ಒಂದು ವ್ಯಕ್ತಿ ಆನೆಸ್ಟ್ ಆಗಿ ಇಷ್ಟಪಡ್ತಿದ್ದಾರೆ, ಜೆನ್ಯೂನ್ ಆಗಿ ಲವ್ ಮಾಡ್ತಿದ್ದಾರೆ. ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಕಪಟ ಇಲ್ಲ, ಕಲ್ಮಶ ಇಲ್ಲ. ಈ ಒಂದು ವ್ಯಕ್ತಿ ನಿಷ್ಕಲ್ಮಶವಾಗಿ ನಿಮ್ಮನ್ನ ತುಂಬಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮನ್ನ ನೀವೇ ಅವರ ಸರ್ವಸ್ವ ಅಂತ ಇಷ್ಟಪಡ್ತಿದ್ದಾರೆ. ಸೊ ಅವ್ರು ಆಲ್ರೆಡಿ ನಿಮ್ಮನ್ನ ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಅವ್ರು ಆಲ್ರೆಡಿ ನಿಮ್ಮನ್ನ ಅವರ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ ಅಂತಾನೂ ಕೂಡ ಹೇಳ್ಬಹುದು. ಸೊ ಈ ಒಂದು ವ್ಯಕ್ತಿ ಎಷ್ಟು ಮಟ್ಟಿಗೆ ನಿಮ್ಮನ್ನ ಬಿಲೀವ್ ಮಾಡಿದ್ದಾರೆ ಅಂತ ಅಂದ್ರೆ, ಅವರ ಲೈಫಲ್ಲಿ ಅವರು ಯಾರನ್ನೂ ಅಷ್ಟು ಸುಲಭವಾಗಿ ಇಷ್ಟಪಡಲ್ಲ, ಪ್ರೀತಿ ಮಾಡಲ್ಲ. And in the same time ಅವ್ರು ಯಾರನ್ನೂ ಕೂಡ ಬಿಲೀವ್ ಮಾಡಲ್ಲ, ಅವರ ಸ್ವಂತ ಮನೆಯವ್ರನ್ನೇ ಅವ್ರು ಬಿಲೀವ್ ಮಾಡಲ್ಲ. ಸೊ ಅಂತದ್ರಲ್ಲಿ ಅವರು ನಿಮ್ಮನ್ನ ತುಂಬಾ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಾ ಇದ್ದಾರೆ, ನಂಬಿಕೆ ಇಟ್ಟಿದ್ದಾರೆ ಅಂತ ಅಂದ್ರೆ that shows ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಎಷ್ಟು ಮಟ್ಟಿಗೆ ಪ್ರೀತಿ ಇದೆ ಅಂತ. ಸೊ ಒಬ್ಬ ವ್ಯಕ್ತಿ ಒಬ್ಬರನ್ನ ಬಿಲೀವ್ ಮಾಡ್ಬೇಕಂದ್ರೆ ಆ ಒಂದು ವ್ಯಕ್ತಿಗೆ ಫಸ್ಟ್ ಅವ್ರ ಮೇಲೆ ಪ್ರೀತಿ ಇರಬೇಕು. ಸೊ ಇಲ್ಲಿ ನಿಮ್ಮಲ್ಲೇ ಪ್ರೀತಿ ಕೂಡ ಇದೆ, ಟ್ರಸ್ಟ್ ಕೂಡ ಇದೆ. ನೀವೇನೇ ಹೇಳಿದ್ರು ಅವರು ನ್ಯಾಚುರಲಿ ನಂಬ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ಡೆಫಿನೆಟ್ ಆಗಿ this person feel very genuine. So ನೀವು ಅವ್ರ ಲೈಫಲ್ಲಿ ತುಂಬಾ ಜೆನ್ಯೂನ್ ಆಗಿದ್ದೀರಾ, ತುಂಬಾನೇ ಆನೆಸ್ಟ್ ಪರ್ಸನ್, ಮತ್ತೆ ತುಂಬಾ ಹಂಬಲ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಅಂಡ್ ನೀವು ತುಂಬಾ ಇನ್ನೋಸೆಂಟ್ ಕೂಡ ಇದ್ದೀರಾ. ನೀವು ತುಂಬಾ ಜೋರಾಗಿ ಮಾತಾಡ್ಬೋದು, ಸ್ಟ್ರೈಟ್ ಫಾರ್ವರ್ಡ್ ಇದ್ದಿದ್ನ ಇದ್ದಂಗೆ ಹೇಳ್ಬೋದು, ಬಟ್ ನಿಮ್ಮಲ್ಲಿ ಒಂದು ಇನ್ನೋಸೆನ್ಸ್ ಇದೆ, ಇದು ನಂಗೆ ಕಾಣಿಸ್ತಾ ಇದೆ. ನಿಮ್ಮ ಪಾರ್ಟ್ನರ್ಗೆ ಅದೇ ಫೀಲ್ ಇದೆ. ಲೈಕ್ ಅವ್ರಿಗೆ ನೀವು ಅಂತ ಬಂದಾಗ ನೀವು ತುಂಬಾ ಇನ್ನೋಸೆಂಟ್ ಇದ್ದೀರಾ, ತುಂಬಾ ಕೈಂಡ್ ಇದ್ದೀರಾ, ನೀವು ಎಲ್ಲಾರನ್ನೂ ಕೂಡ ಬಿಲೀವ್ ಮಾಡ್ತೀರಾ. ಅಂಡ್ ಒಬ್ಬ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ ಅಂದ್ರೆ ಆ ಪ್ರೀತಿನ ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಲ್ಲ. So you will definitely love that person with immense pleasure. ಇದನ್ನೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. ಅಂಡ್ ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person feel very care about you. ನೀವು ತುಂಬಾ ಕೇರ್ ಮಾಡ್ತೀರಾ ಅಂತ ತುಂಬಾ ಅವ್ರಿಗೆ ಫೀಲ್ ಆಗುತ್ತೆ. ಯಾಕೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ತುಂಬಾ ಲಾಂಗ್ ಟೈಮ್ ಇಂದ ಒಂದು ಆನೆಸ್ಟ್ ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು, ಒಂದು ನಿಷ್ಕಲ್ಮಶವಾದಂತ ಪ್ರೀತಿ ನನಗೆ ಸಿಗಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ನೀವು ಅವ್ರ ಲೈಫಲ್ಲಿ ಸಿಕ್ಕಿದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಅವ್ರ ಏನೆಲ್ಲ ಕನ್ಸ್ ಕಂಡಿದ್ರು ನನ್ನ ವ್ಯಕ್ತಿ ಹಿಂಗಿರ್ಬೇಕು ಅಂತ, ನೀವು ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಗಾಡ್ ಗಿಫ್ಟ್ ತರ ಅವ್ರ ಲೈಫಲ್ಲಿ ನೀವಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ this person feel ನಾನು ತುಂಬಾನೇ ಲಕ್ಕಿ ಫೀಲ್ ಮಾಡ್ತೀನಿ, ಯಾಕೆಂದ್ರೆ ಇಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಗ್ಬೇಕು ಅಂದ್ರೆ ಯಾವ್ದೋ ಒಂದು ಕಾಲದಲ್ಲಿ ನಾನು ತಪಸ್ ಮಾಡಿರ್ಬೇಕು, ಈ ರೀತಿ ಅವ್ರಿಗೆ ಫೀಲ್ ಆಗತ್ತೆ. ಯಾಕೆಂತಂದ್ರೆ ನೀವು ಅವ್ರನ್ನ ಇಷ್ಟಪಡೋದಲ್ಲದೆ you will support the person very well. ನೀವು ತುಂಬಾ ಸಪೋರ್ಟ್ ಮಾಡ್ತೀರಾ, ತುಂಬಾ ಮೋಟಿವೇಟ್ ಮಾಡ್ತೀರಾ. ಇಲ್ಲ ನಿನ್ ಕೈಲೆಲ್ಲ ಆಗತ್ತೆ, ನೀನ್ ಮಾಡು, ನೀನ್ ತುಂಬಾನೇ ಸ್ಟ್ರಾಂಗ್ ಇದೆಯಾ, ನಿನ್ ಜೀವನದಲ್ಲಿ ನೀನ್ ತುಂಬಾ ಪವರ್ಫುಲ್, ನಿನಗೆ ನಿನ್ನ ಕೆಪಾಸಿಟಿ ಗೊತ್ತಿಲ್ಲ, ನೀನ್ ತುಂಬಾ ಮುಂದೆ ಬರ್ತೀಯ, ನೀನ್ ಕೆಲಸ ಮಾಡು, ಸತತವಾಗಿ ಕನ್ಸಿಸ್ಟೆನ್ಸಿಯಿಂದ ನೀನು ಟ್ರೈ ಮಾಡು, ನಿನ್ ಲೈಫಲ್ಲಿ ನೀನ್ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ನೀವು ತುಂಬಾ ಇವರಿಗೆ ಪುಷ್ ಮಾಡ್ತೀರಾ. ಸೊ ಇದನ್ನೆಲ್ಲ ನೋಡಿದಾಗ this person feel very much proud about you. ಯಾಕೆಂತಂದ್ರೆ ನೋಡಿ, ಈ ಒಂದು ವ್ಯಕ್ತಿಗೆ ಫಾರ್ the first time ಅವ್ರ ಲೈಫ್ ಅಲ್ಲಿ ಒಂದು ಆನೆಸ್ಟ್ ವ್ಯಕ್ತಿ ಸಿಕ್ಕಿದ್ದಾರೆ. ಯಾಕಂತಂದ್ರೆ ಅವರ ಸುತ್ತಮುತ್ತಲನೇ ತುಂಬಾ ವ್ಯಕ್ತಿಗಳು ರಿಲೇಶನ್ಶಿಪ್ ಬ್ರೇಕಪ್ ಆಗಿರೋದನ್ನ ನೋಡಿದ್ದಾರೆ. ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ಆ ಒಂದು ವ್ಯಕ್ತಿಗಳು ಅವ್ರ ಜೊತೆಗೆ ಇರುವಂತ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ನ ನೋಡಿದ್ದಾರೆ. ಸೊ ಎಲ್ಲಾನು ನೋಡ್ಕೊಂಡು ಅವ್ರ ಲೈಫ್ ಅಲ್ಲಿ ಅವ್ರು ಬಂದಿರೋದ್ರಿಂದ ನಿಮ್ಮ ಜೊತೆಗೆ ಆ ರಿಲೇಶನ್ಶಿಪ್ ತುಂಬಾ ನ್ಯೂ ಅಂತ ಅವ್ರಿಗೆ ಅನ್ಸುತ್ತೆ. ನನ್ನ ವ್ಯಕ್ತಿ ಯಾವುದೇ ರೀತಿಯಿಂದಲೂ ಕೂಡ ನಂಗೆ ಕಾಟ ಕೊಡಲ್ಲ, ತುಂಬಾ ಪ್ರೈವೇಸಿ ಕೊಟ್ಟಿದ್ದಾರೆ, ತುಂಬಾ ಫ್ರೀಡಮ್ ಕೊಟ್ಟಿದ್ದಾರೆ, ನೀವು ಅವ್ರಿಗೆ ತುಂಬಾ ಫ್ರೀಡಮ್ ಕೊಟ್ಟಿದ್ದೀರಾ. ಸೊ ಪ್ರತಿಯೊಬ್ಬ ಮನುಷ್ಯನು ಕೂಡ ರಿಲೇಶನ್ಶಿಪ್ ಅಲ್ಲಿ ಫ್ರೀಡಮ್, ಪ್ರೈವೇಸಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. You gave that thing to that person, this person feel ಎಲ್ಲೋ ಒಂದ್ ಕಡೆ ಕಟ್ಟಾಕಿದ್ದಾರೆ ನನ್ನ ಪಾರ್ಟ್ನರ್ ಅಂತ ಅವ್ರಿಗೆ ಯಾವತ್ತಿಗೂ ಅನ್ಸಿಲ್ಲ. ಸೊ ಇದೆಲ್ಲಾನು ನೋಡಿದಾಗ ನಿಮ್ಮ ಮೇಲೆ ತುಂಬಾ ಒಂದು ಸ್ಟ್ರಾಂಗ್ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ ದಟ್ ಈ ಒಂದು ವ್ಯಕ್ತಿ ತುಂಬಾ ಆನೆಸ್ಟ್ ಇದ್ದಾರೆ, ತುಂಬಾ ಜೆನ್ಯೂನ್ ಆಗಿದ್ದಾರೆ, ಇವರ ಒಂದು ಪ್ಲೇಸ್ಮೆಂಟ್ ನ ಯಾರಿಗೂ ಕೂಡ ಕೊಡಕ್ಕಾಗಲ್ಲ, you are irreplaceable ಅಂತ ಅವ್ರಿಗೆ ಫೀಲ್ ಆಗುತ್ತೆ. And you are just unstoppable. So ನೀವು ಪ್ರತಿ ಸತನು ನೀವು ಏನೆಲ್ಲ ಕೆಲಸ ಮಾಡ್ತಾ ಇದ್ರೆ ಅದು ನಿಮಗೋಸ್ಕರ ಮಾಡೋದಿಲ್ಲದೆ ನಿಮ್ಮ ಪಾರ್ಟ್ನರ್ಗೂ ಕೂಡ ಕೆಲಸನ ಹೆಲ್ಪ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಮೋಟಿವೇಟ್ ಮಾಡ್ತೀರಾ. ಒಬ್ಬ ವ್ಯಕ್ತಿಗೆ ಇನ್ನೇನ್ ಬೇಕು ಅಂತ ಅವ್ರಿಗೆ ಫೀಲ್ ಆಗುತ್ತೆ. This person is just satisfied by this connection. ಅವ್ರಿಗೆ ತುಂಬಾ ತೃಪ್ತಿ ಇದೆ, ಯಾರಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ ಅಥವಾ ಸುಮ್ಮನೆ ಏನೋ ಒಂದು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಇವ್ರ ಜೊತೆಗೆ ಇರಬೇಕು ಅಂತ ಯಾವತ್ತಿಗೂ ಅವ್ರಿಗೆ ಫೀಲ್ ಇಲ್ಲ. So this person feel you are the best person in their life. And ಯಾರಾದ್ರೂ ಒಬ್ಬ ವ್ಯಕ್ತಿ ಅವ್ರಿಗೆ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ ಅಂದ್ರೆ that is you. Okay, and definitely this person has that strong feelings ಅಂತಾನೆ ಹೇಳ್ತೀನಿ. ಸೊ ತುಂಬಾನೇ ಸ್ಟ್ರಾಂಗ್ ಫೀಲಿಂಗ್ ಇದೆ. ಈ ಸ್ಟ್ರಾಂಗ್ ಫೀಲಿಂಗ್ ಇವತ್ತು ಬಿಲ್ಡ್ ಆಗ್ಬೇಕು ಅಂದ್ರೆ ನೀವು ಅವ್ರನ್ನ ನಂಬಿಕೆನ ಎಷ್ಟು ಗಳಿಸಿದೀರಾ, ನಿಮ್ಮ ಪಾತ್ರ ಅವರ ಜೀವನದಲ್ಲಿ ಎಷ್ಟು ಮಟ್ಟಿಗಿದೆ ಅನ್ನೋದು ತೋರಿಸುತ್ತೆ. So you are their biggest gift in their life ಅಂತ ಹೇಳ್ಬೋದು. ಸೊ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ, ಸೊ ಫಾರ್ಚೂನ್ ಇರೋದ್ರಿಂದ this person feel ನನ್ನ ಲೈಫಲ್ಲಿ ಒಂದು ಬೆಸ್ಟ್ ಚಾಪ್ಟರ್ ಅಂಡ್ ಒಂದು ಗೋಲ್ಡನ್ ಟೈಮ್ ಅಲ್ಲಿ ಒಂದು ಗೋಲ್ಡನ್ ವ್ಯಕ್ತಿ ಸಿಕ್ಕಿದ್ದಾರೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅಂಡ್ ತುಂಬಾ ಇಷ್ಟಪಡ್ತಿದ್ದಾರೆ. ಈ ಒಂದು ಪ್ರೀತಿನ ಯಾವುದೇ ಕಾರಣಕ್ಕೂ ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಥವಾ this person cannot measure their love towards you ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.